एकमेवाद्वितीयम्।
ಹೌದು. ಒಂಬತ್ತು ಬ್ರಿಡ್ಜ್. ಇನ್ನೇನು ಸೂರ್ಯೋದಯ ಆಗುತ್ತೆ ಅರ್ಧ ಗಂಟೆ.
ಸೂರ್ಯಾಸ್ತ.
ಸೂರ್ಯಾಸ್ತ, ಸನ್ಸೆಟ್ ಆಗುತ್ತೆ. ಅಲ್ಲಿ ಇವು ಬಂದರೆ, ಹಡಗುಗಳು ಬಂದರೆ ಓಪನ್ ಆಗುತ್ತೆ, ಎರಡು ಹೋಳ ಆಗುತ್ತೆ. ಹೆಂಗದ ಹಡಗುಗಳು? ಇಲ್ಲೇ ಇರ್ತಾರ, ಅಲ್ಲಿ ಹಾಕ್ತಾರ.
ಕಡೆ ಕಲ್ಲು ಕಾಣಿಸ್ತದೆ.
ಬನ್ನಿ ಆ ಕಡೆಗೂ. ರಾಮ್ ಸೇತು ಇಲ್ಲ, ರಾಮ್ ಸೇತು ಅಲ್ಲೇ ಕಲ್ಲಿಂದ ಇರೋದು ಅಲ್ಲೇ ಇದು.
ಹ್ಞೂ, ಹಂಗೆ ಹೊಟ್ಟೋದಲ್ಲ
ಹಾಂ, ಅಲ್ಲಿ ಧನುಷ್ಕೋಟಿ ಹತ್ರ.
ಇಲ್ಲ, ಹಾಂ, ಅಲ್ಲಿವರೆಗೂ ಇತ್ತು.
ಏ ಹಾಂ, ಏನು ಅಲ್ಲಾಡುತ್ತೆ ಇದು ಬ್ರಿಡ್ಜ್.
ಚಿಕ್ಕದೊಂದು ದೋಣಿ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ಕಾಣಿಸ್ತಿತ್ತು ಕಲ್ಲು. ಐತಲ್ಲ ಆ ಕಲ್ಲು, ಒಂಥರ ಪಟ ಕಾಣಿಸ್ತೈತೆ ಅಲ್ಲಿಂದ.
ಹಾಂ
ಅದು ನೀರು ಜಾಸ್ತಿ ಇದ್ದಂಗಿದೆ ಇದು.
ಹೌದು, ಪಂಬನ್ ಬ್ರಿಡ್ಜ್ ನೀವು ನೋಡ್ತಾ ಇದ್ರೆ ಮೊನ್ನೆ ಮೋದಿಯವರು ಓಪನಿಂಗ್ ಮಾಡಿದ್ದು. 2 ಕಿಲೋಮೀಟ್ರ್ ಇದೆ ಅಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಇದು ಹಳೇದು, ಆ ಕಡೆ ಹೊಸದು.
ಇದು ಹಳೇದ, ಈಗ ಅದು ರನ್ನಿಂಗ್ನಾಗಿದೆ. ಹಾಂ
ಇಲ್ಲ,
ಹೌದಾ?
ಹ್ಞೂ ನೋಡಿ ಚೆನ್ನಪ್ಪ, ಇದು ಬಂದು ಇದು ಓಪನ್ ಆಗೋದು ಹಿಂಗೆ ಹೈಟಾಗಿ. ಇದು ಹಳೇದು ಹಿಂಗೆ ಓಪನ್ ಆಗೋದು.
ಇದು 2 ಹೋಳಾಗುತ್ತೆ
ಅದು ಹೈಟ್ ಮೇಲಕ್ಕೆ ಆಗುತ್ತೆ. ಆ ಥರ ಇಲ್ಲಿ ರೋಪ್ ಸೆಟಲ್ ಮಾಡಿ ಆ ಕಡೆ ಈ ಕಡೆ ಮೇಲಕ್ಕೆ
ಅಲ್ಲ. ಈಗ ಅದಕ್ಕೆ ಆ ವ್ಯವಸ್ಥೆ ಇಲ್ಲ ಈಗ, ಅದಕ್ಕೆಲ್ಲ ಅಲ್ಲ.
ಓಪನ್ ಇಲ್ಲ.
ಈ ವ್ಯವಸ್ಥೆ ಇದಕ್ಕೈತಲ್ಲ, ಈ ವ್ಯವಸ್ಥೆ ಈಗ ಅದಕ್ಕಿಲ್ಲ,
ಹಾಂ, ಅದು ಬೇರೆ ಥರ ಇರ್ತದೆ.
ಅದು ಓಪನ್ ಆಗುತ್ತಾ?
ಓಪನ್ ಆಗುತ್ತೆ. ಆ ಕಡೆ ಈ ಕಡೆ ರೋಪ್ ಕಟ್ಟಿದಾರಲ್ಲ.
ಹೌದಾ?
ಹಾಂ, ಅಡಗ್ ಬಂದ ಮಾಮೂಲಿ ಎತ್ತಿರ್ಬೇಕಲ್ಲ.
ಹೌದಾ?
ಹ್ಞೂ,
ಬೇರೆ ರೀತಿ ಆಗುತ್ತೆ ಅಲ್ಲ.
ಓಪನ್ ಆಗುತ್ತೆ.
ನೋಡಿ, ಇದು ನೋಡಿ, ಅಲ್ಲ ಇದು ಹಳೆ ಕಾಲದಾಗೆ ಮಾಡಿದ್ರು ಇದನ್ನು.
ಅದು ಎಲ್ಲ ತುಂಬಿರೋ. ಇದು ಹಳೆ ಕಾಲದ ಇದು.
ಹಾಂ ಹಾಂ, ಅಲ್ಲ ಇದು ಆ ಕಡೆ ಓಪನ್ ಆಗಿದ್ದು, ಆ ಕಡೆ ಓಪನ್ ಆಗಿ ಅದು ಹೆಂಗೆ ಮಾಡಿದ್ದಾರೆ?
ಇದು ಹಿಂಗೆ ಓಪನ್ ಆಗುತ್ತೆ. ಆ ಕಡೆ ಓಪನ್ ಆಗುತ್ತೆ.
ಒಂದು ಪೂರ್ತಿ
ಅದು ಮೇಲೆ ಕಿದಳೆ ಥರ ಮಾಡ್ತಾರೆ, ಮೇಲೆ ಇದೆ
ಮೇಲೆ ಎದ್ದೇಳುತ್ತೆ. ಓ, ಅದು ಪೂರ್ತಿ ಮೇಲೆ ಎದ್ದೇಳೋ ರೀತಿ ಅದನ್ನು ಮಾಡಿದ್ದಾರೆ.
ಟಾಪ್
ಓಕೆ, ಇದು ಆ ಕಡೆ ಒಂದು ಪಾರ್ಟ್, ಈ ಕಡೆ ಒಂದು ಪಾರ್ಟ್ ಆಗ್ತಿತ್ತು. ಓಕೆ, ಅಲ್ಲಿ ಈಗಿದು ಟ್ರೈನ್ ಕಂಪ್ಲೀಟ್ ಬಂದಾಗಿದೆ ಇದು.
ಬಂದಾಗಿದೆ. ಆ ಟ್ರ್ಯಾಕ್ ಮೇಲೆ ಒಂದೇ ಉತ್ತರ ನಾಲ್ಕಲ್ಲಿ ನೋಡಿ,
ಅಲ್ಲ, ಅಲ್ಲೆಲ್ಲ ಕಲ್ಲಿದ್ದಾವೆ ನೋಡಿ ಈಗ,
ಬಂಡೆ.
ಬಂಡೆ ಇದ್ದಾವೆ.
ಹ್ಞೂ,
ಸ್ನೇಹಿತರೆ, ಪಂಬನ್ ಬ್ರಿಡ್ಜ್ ನೋಡ್ತಾ ಇದ್ದೀವಿ ನಾವು, ನಿಮಗೂ ತೋರಿಸ್ತಾ ಇದ್ದೀವಿ ನೋಡಿ. ಆ ಕಡೆಲ್ದು ಏನಿದೆ ಅಲ್ಲ, ಆ ದೊಡ್ಡ ದೊಡ್ಡ ಹಡಗುಗಳು ಬಂದರೆ ಮೇಲೆ ಏರಿಸ್ತಾರೆ. ಅಲ್ಲಿ ಸರಳಿ ಮಾಡಿದ್ದಾರೆ ನೋಡಿ, ಆ ಕಡೆ ಈ ಕಡೆ ಚೈನ್ಗಳು ಮೇಲೆ ಏರಿಸ್ತಾರೆ ಇದು ಹಡಗುಗಳು ಹೋಗೋದಕ್ಕೆ. ಇದು ಏನಿತ್ತಲ್ಲ ಮೊದಲೇದು, ಈ ಭಾಗ ಈ ಕಡೆಗೆ ಮ್ಯಾಕ್ ಸರಿಸ್ತಿದ್ರು, ಆ ಕಡೆ ಭಾಗ ಅದನ್ನು ಮೇಲೆ ಸರಿಸ್ತಾ ಇದ್ರು, ಮಧ್ಯದ ಹಡಗುಗಳು ಹೋಗ್ತಾ ಇದ್ವು. ಇದೆಲ್ಲ ಚೇಂಜ್ ಆಗಿದೆ. ನೀವು ಹಡಗುಗಳೆಲ್ಲ ನೋಡ್ತಾ ಇದ್ರೆ ಕನಿಷ್ಠ 2 ಕಿಲೋಮೀಟ್ರ್ ಇದೆ ಇದು, ಕನಿಷ್ಠ 2 ಕಿಲೋಮೀಟ್ರ್ ನೋಡ್ತಾ ಇದ್ದೀರಿ ಸಮುದ್ರವನ್ನು.
ಈ ಕಡೆ ಬರಲ್ಲ ಅನ್ಸುತ್ತಪ್ಪ ಅದು ಬೋಟಲ್ಲಿ.
ಟ್ರೈನ್ ಬರ್ತಾ ಇದೆಯಾ? ಟ್ರೈನ್ ಬರ್ತಾ ಇದೆ, ಟ್ರೈನ್ ಬರ್ತಾ ಇದೆ ನೋಡಿ ವೀಕ್ಷಕರೇ.
ಬೋಟ್ ಬರುತ್ತಲ್ಲ ದೊಡ್ಡದು ಹೈಟಾಗಿ, ಅದಕ್ಕೆ ಮಾತ್ರ ಇದು ಮಾಡಿರೋದು.
ಹಾಂ, ಲೇಬರ್ಗಳು
ಹಾಂ, ಇದೇನಿದೆ ಲೇಬರ್ ಬಂದಾಗ ದೋಣಿ ಮೇಲೆ ಕೆತ್ತಾಕಿ ಇಳ್ಸಕ್ಕೆ ಅವ್ರಿಗೆ ಅಲ್ಲಿ ಇರೋ ಪಾಯಿಂಟ್ ಅಲ್ಲೇ ಕೊಟ್ಟವ್ರಲ್ಲ.
ನೋಡಿ. ಹಾಂ ಹಾಂ, ಲೇಬರ್ಸ್
ಪಂಬನ್ ಬ್ರಿಡ್ಜು ಸೆಂಟ್ರಲ್ ಟವರ್ ಅಂತ, ಕಂಟ್ರೋಲ್ ಟವರ್ ಅಂತ ಇದ್ರದ್ದು.
ಕಂಟ್ರೋಲ್ ಟವರ್, ಈ ಟವರ್ಗಳು ಕಂಟ್ರೋಲ್ ಮಾಡೋದು.
ಹಾಂ,
ಕಂಟ್ರೋಲ್ ಟವರ್, ಈ ಟವರ್ ಕಂಟ್ರೋಲ್ ಮಾಡೋಕ್ಕೆ ಅದು ಆಫೀಸರ್ ಇದೆಲ್ಲ ಟವರ್ಸ್ ಎಲ್ಲ ಇಟ್ಟಿದ್ದಾರೆ. ಆದರೆ ಅದನ್ನು ಬಗಲಾಗ ಮಾಡಿದ್ದಾರೆ, ಇದನ್ನೇನು ಚೇಂಜ್ ಏನು ಮಾಡೋಕ್ಕೆ ಹೋಗಿಲ್ಲ ಪ್ಲೇಸನ್ನು.
ಮುಂದಕ್ಕೆ ಹೋಗುವ, ಆ ಕಡೆ ಸ್ವಲ್ಪ ಹೋಗುವ, ಹಡಗುಗಳು ಜಾಸ್ತಿ ಇದಾವೆ ಆ ಕಡೆಗೆ. ಆ ಕಡೆ ಈ ಕಡೆ ನೋಡಿ,
ಏನಿಲ್ಲ ಬನ್ನಿ.
ಮುಂದೆ ಹೋಗೋಣ ಬನ್ನಿ, ಮುಂದೆ ಹೋಗೋಣ ಬನ್ನಿ. ಅಲ್ಲ, ಇವು ಹೆಂಗ ಅಷ್ಟು ಉದ್ದ? ಅಲ್ಲ, ಇವು ಹಡಗುಗಳು ಮಧ್ಯದಲ್ಲಿ ಹೆಂಗ್ ನಿಂತ್ಕೊಂಡವೆ? ಇವು ಕಟ್ಟಿ ಹಾಕಿದ್ದಾರೆ ನೋಡಿ, ಹಗ್ಗ ಹಾಕಿದ್ದಾರೆ. ಎಲ್ಲಿಂದ ಎಲ್ಲಿ ಕಟ್ಟಿ ಹಾಕಿದ್ದಾರೆ?
ಇಲ್ಲ ಇಲ್ಲ, ಈ ವೈಟ್
ಹೋಗಂಗಿಲ್ಲ.
ಅದು ಲಾಕರ್ ಆಗ್ಬಿಟ್ಟು.
ಬನ್ನಿ, ಹೋಗೋಣ ಬನ್ನಿ, ಮುಂದಕ್ಕೆಲ್ಲ ಹೋಗೋಣ. ನೀವು ಶ್ರೀಲಂಕಾಕ್ಕೆ ಅಂದರೆ ಧನುಷ್ಕೋಟಿಗೆ ಹೋಗಿದ್ವಲ್ಲ, ಧನುಷ್ಕೋಟಿಗಿಂತ ಮುಂದಕ್ಕೆ ಮಾಡಬೇಕು.
ಹ್ಞೂ
ಯಾವ್ದಿದ? ಅದು ಧನುಷ್ಕೋಟಿ ಅಲ್ಲ, 25 ಕಿಲೋಮೀಟ್ರ್. 25 ಕಿಲೋಮೀಟ್ರ್ ಎಲ್ಲಿದೆ? ಇದು 25 ಕಿಲೋಮೀಟ್ರ್ ಎಲ್ಲಿದೆ? ಇದೇ ಒಂದು 2 ಕಿಲೋಮೀಟ್ರ್ ಇದೆ. ಅದು ಅಲ್ಲಿ ಅದು ಧನುಷ್ಕೋಟಿ ಅಲ್ಲಿ ಅಲ್ಲಿ ಕಾಣುತ್ತಲ್ವ? ಓಕೆ ಓಕೆ, ಬನ್ನಿ ಆ ಕಡೆಗೆ ಹೋಗೋಣ. ಮಧ್ಯದಲ್ಲಿ ನಿಲ್ಲಿಸಿದ್ದಾರೆ.
ಇಲ್ಲ, ಅಲ್ಲೇನೂ ಇಲ್ಲ, ಒಂಚೂರು ಅಲ್ಲೇನೋ ಹೊಡಿತಂತ.
ಹಾಂ, ಇಲ್ಲೆಲ್ಲ ಅಲೆನೇ ಇಲ್ಲ. ಅಂದರೆ ಗಾಳಿ ಇರೋದು ಹಿಂಗೈತಲ್ಲ.
ಗಾಳಿ ಈ ಕಡೆ ಆ ಕಡೆ ಹೊಡ್ಕತ್ತೆ.
ಹಾಂ, ಗಾಳಿ ಆ ಕಡೆಗೆ ಇರುತ್ತೆ, ಆ ಕಡೆಗೆ ಹೊಡ್ಕೊಳ್ಳೋದು. ಈಗ ತಣ್ಣಗಿದೆ ನೋಡಿ. ಆ್ಯಕ್ಚುಲಿ ಇಲ್ಲಿ ಹೊಡ್ಕೊಳೋದೇ ಇಲ್ಲ ಅನ್ಸುತ್ತೆ.
ಏನು ಆ ಕಡೆ ಹೋಗ್ತದೆ.
ಹೋಗುತ್ತಾ ಅದು? ನಿಂತಿದೆ ಅದು ನೀರು. ಎಲ್ಲಿ ಚಲಿಸೋ ನೀರು ಚಲಿಸ್ತಾ ಇಲ್ಲ ಅದು.
ಹೋಗ್ತಾ ಇದೆ.
ಎಲ್ಲಿಗೆ ಹೋಗುತ್ತೆ?
ಗಾಳಿಗೆ
ಗಾಳಿಗೆ ಹಿಂಗೆ ಹಿಂಗೆ ಕಾಣ್ತಾ ಇದೆ ನೀರು. ಎಲ್ಲಿಗೆ ಹೋಗುತ್ತೆ ಅದು?
ಗಾಳಿ ಸಾಕ
ಹೋಗೋದೆಲ್ಲಿಗೆ?
ಸ್ವಲ್ಪ ಅಲ್ಲಿ ಬರಕ.
ಬಂದಂಗೆ ಆಗುತ್ತೆ. ಎಲ್ಲಿಗೆ ಹೋಗುತ್ತೆ ಹೋದ್ರೆ ನೀರು? ಗಾಳಿ ಅದೇ ಸಮುದ್ರದಾಗೆ ಇರ್ಬೇಕಲ್ಲ ನೀರು. ಅಲ್ಲಾಡ್ತಾ ಇದೆ ಅಷ್ಟೇ. ಅದನ್ನ ಕೂಡಿ ಹಾಕಿದ್ದಾರೆ ನೀರನ್ನ ಅಷ್ಟೇ. ಸಮುದ್ರ ಅಂದ್ರೆ ಕೂಡಿ ಹಾಕಿರೋದು, ಚಲನೆ ಇರೋದಿಲ್ಲ, ಗಾಳಿಗೆ ಅಲ್ಲಾಡೋದು. ನಮಗೆ ಅದು ಚಲಿಸುತ್ತನಂಗೆ ಕಾಣುತ್ತೆ. ಅದೇ ಎಲ್ಲಿ ಅಲ್ಲಾಡಿದ್ರೆ ಅಲ್ಲೇ ಓಡಾಡ್ಬೇಕು ಅಷ್ಟೇ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಪಾಂಬನ್ ಬ್ರಿಡ್ಜು, ಇದನ್ನ ನೋಡೋಕ್ಕೋಸ್ಕರ ಬಂದ್ವಿ. ನಾನು ಬೆಳಗ್ಗೆ ನೋಡಿದ್ದೆ ನಿಶಿನಾಗ, ಆದರೆ ಕತ್ಲೆ ಇತ್ತು, ಏನೋ ಸರಿಯಾಗಿ ಕಾಣಲಿಲ್ಲ. ಈಗ ಮತ್ತೆ ಬರ್ತಾ ಇದ್ದೀವಿ. ತುಂಬ ಅದ್ಭುತವಾಗಿದೆ. ಸನ್ಸೆಟ್ ಆಗ್ತಾ ಇದೆ. ಬನ್ನಿ, ಇವತ್ತು ಸನ್ಸೆಟ್ ನೋಡುವ. ಸೂರ್ಯ ಮುಳುಗ್ತಾ ಇದ್ದಾನೆ, ಸೂರ್ಯ ಮುಳುಗ್ತಾ ಇದ್ದಾನೆ, ನೋಡ್ತಾ ಇದ್ದೀರಾ?
ಒಂದು ಟಕ ಟಕ ಪಟ ಪಟ.
ಇದ್ರಾಗ ದೊಡ್ಡ ಹಡಗು ಎಲ್ಲಿದಾವೆ ಈಗ? ಸಣ್ಣ ಹಡಗುಗಳು. ಇವರೇ ಮೀನ ಹಿಡಿಯಕ್ಕೆ ಓಡಾಡ್ತಾರೆ. ನಾವು ಕರೆಕ್ಟ್ ಟೈಮ್ ಬಂದೀವಿ.
Correct time.
Sunset.
ಎಲ್ಲಿ ನಿಲ್ಸೋದು? ಸ್ವಲ್ಪ ಮುಂದಕ್ಕೆ ಬಿಡ್ತಾರೆ, ಅಲ್ಲೆಲ್ಲ ನಡ್ಕೊಂಬರ್ಬೇಕು.
ಏ ಎಂಟ್ರೆನ್ಸಲ್ಲಿ ನಿಲ್ಲಿಸ್ತಾನೆ.
ಮುಂದಕ್ಕೆ ಹೋಗೋಣ ಇನ್ನು.
ಹಾಂ, ಟೈಮ್ ಇದೆ ಇನ್ನೂ ತುಂಬಾ, ಇನ್ನೂ 10 ನಿಮಿಷ ಟೈಮ್.
ನಡೀರಿ ಆರಾಮಾಗಿ, ಅರ್ಧ ಗಂಟೆ.
అనిపించింది కానీ 2 కిలోమీటర్లు
2 ತಿಂಗಳೇನೋ ಆಯ್ತು ಅದು ಓಪ್ನಿಂಗ್, 1 ತಿಂಗಳು 2 ತಿಂಗಳು ಅಷ್ಟೇ. ಭಾಳ ದಿವಸ ಆಗಿಲ್ಲ ಓಪ್ನಿಂಗ್ ಆಗಿಲ್ಲ ಬ್ರಿಡ್ಜ್, 2 ತಿಂಗಳೇನಾಗಿದೆ. ಅಂದ್ರೆ ಅಲ್ಲಿಂದ ಬಸ್ಸಿಗೆ ಬರ್ಬೇಕಾಗಿತ್ತು ನಾವು. ಅಲ್ಲೇ ಇಳಿದು ಬಸ್ಸಿಗೆ ಬರ್ಬೇಕಾಗಿತ್ತು, ಟ್ರೈನ್ ಇಳಿದು ರಾಮನಾಥಪುರ ಇಳಿದು.
ಬರ್ಬೇಕಾರೆ ಅದ್ರ ಮೇಲೆ ಬಂದಿದ್ರು ಬರ್ಬೇಕಾರೆ.
ಅಂದರೆ ಬೆಳಗ್ಗೆ ಏನು ಕಾಣೋದಿಲ್ಲ, ಬೆಳಗ್ಗೆ ಹೋಗ್ತೀವಲ್ಲ, 5:45 ಬಿಡುತ್ತೆ ಅದು. ನೋಡಿ ಕಾಣ್ತಾ ಇದೆ. ಅಡಗದಾರೆ ಎಲ್ಲಿ?
ನೀರು ಆ ಕಡೆಯಿಂದ ಹರಿತದೆ ಗುರುಗಳ, ಅಲ್ಲಿ ಕಾಣಿಸ್ತದೆ ನೋಡಿ, ಆ ಕಡೆಯಿಂದ ಹರಿತದೆ.
ಹಾಂ ಹೌದು, ನೀರು ಬರ್ತಾ ಇದೆ. ಹೌದು, ನೀರು ಬರ್ತಾ ಇದೆ. ಎಲ್ಲಿ ಹೋಗುತ್ತೆ ಬಂದು? ಎಲ್ಲಿ ಹೋಗುತ್ತದೆ ಮುಂದೆ?
ಆ ಕಡೆ ಹೋಗ್ತದೆ, ಇನ್ನ ಆ ಕಡೆ ಹರಿತಾ ಇದಲ್ಲ ನೋಡು, ಅಲ್ಲೇ ಅಲ್ಲೂ ಕಾಣಿಸ್ತದೆ, ಈ ಕಡೆಗೆ ಬರುತ್ತೆ ಅದು ಗಾಳಿಗೆ.
ಸಮುದ್ರದ ನೀರು ಅಲ್ಲ, ಸಮುದ್ರ ಯಾವಾಗಲೂ ಹರಿಯಂಗಿಲ್ಲ, ಅದು ನಿಂತಿರುತ್ತೆ.
ಅಲ್ಲೇ
ಅಲ್ಲಿ ಅಲೆ ಅಲೆ ಬರ್ತಿರುತ್ತೆ, ಹೊಡ್ಕೊಂತಿರುತ್ತೆ.
ಡೌನ್ ಇದಾನೆ ಬರ್ತಾ ಇದೆ,
ಡೌನ್ ಇದೆ, ಬರ್ತಾ ಇದೆ. ಲೊಕೇಶನ್ ನೋಡು, ನಾವು ಎಲ್ಲಿದ್ದೀವಿ ಅಂತ ನೋಡು. ಅಳಿಗಾಡ್ತೈತಪ್ಪ ಬ್ರಿಡ್ಜ್, ಗಾಡಿಗಳು ಅಡ್ಡಾಡುವ.
ಹಂಗೆ ಅಳ್ಳಾಡ್ತದೆ ಬ್ರಿಡ್ಜು.
ಮುಂದೆ ಏನಿದೆ? ಧನುಷ್ಕೋಟಿಯಲ್ಲಿ ಬರುತ್ತೆ ಕೊಡಿ ಅವ್ರ ಕೈಯಾಗ. ನೋಡಿ ಧನುಷ್ಕೋಟಿ ನೋಡಿ, ಅದು ಎಲ್ಲಿ ಬರುತ್ತೆ ನೋಡಿ. ಒಂದು ಬ್ರಿಡ್ಜಲ್ಲಿ ಧನುಷ್ಕೋಟಿ ಎಲ್ಲಿದೆ ನೋಡಿ. ಓ, ಅದಕ್ಕಿಂತ ಮೊದಲು ಇನ್ನೂ ಒಂದು ಹಳೆಯ ಬ್ರಿಡ್ಜ್ ಇತ್ತ ಏನೋ ನೋಡಿ, ಹಳೆಯದು. ಅದು ತೇಲ್ಕೊಂಡು ಹೋಯ್ತು ಅಂತ ಹೇಳಿದ್ವಲ್ಲ ಊರು, ಅದ್ರದ್ದು ಅದು.
ಹಾಂ, ಅದ್ರ ಜೊತೆಲಿ ಹೋಗಿರೋದು.
ಹಾಂ, ಸುನಾಮಿಗೆ ಹೋಗಿರೋದು ಅದು.
ಹ್ಞೂ, ಹೌದು.
ಅದಾದಮೇಲೆ ಇದನ್ನ ಹಾಕ್ಸಿದ್ದಾರೆ. ಇದ್ರದ್ದು ಕತೆ ಮುಗೀತು, ಈಗ ಅದನ್ನ ಹಾಕ್ಸಿದ್ದಾರೆ.